ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Sri Siri ladies club channel. ನಾನು ಕಾವ್ಯ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಂಪು ಚಟ್ನಿ ಅಥವಾ ಮೆಂತ್ಯ ಚಟ್ನಿ ಅಥವಾ ಖಾರದ ಚಟ್ನಿ ಅಂತ ಕೂಡ ಕರೀತಾರೆ. ಈ ಚಟ್ನಿನ ಹೇಗೆ ಮಾಡ್ತೀನಿ ನಾನು ಮನೇಲಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನೆಲ್ಲ ತೊಗೊಂಡು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಮೊದಲು ನಾನಿಲ್ಲಿ ಒಂದು ಇಡಿಯಷ್ಟು ಮೆಂತ್ಯನ ಹುರ್ಕೋತಾ ಇದ್ದೀನಿ. ಮೆಂತ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಚಟ್ನಿಗೆ ಮೆಂತ್ಯ ಚಟ್ನಿ ಅಂತಲೇ ಕರೆಯೋದು. ಅದಕ್ಕೋಸ್ಕರ ನಮಗಿಷ್ಟು ಮೆಂತ್ಯ ಹಾಕಿದ್ರೂ ಕೂಡ ಸ್ವಲ್ಪನೂ ಕಹಿ ಇರೋದಿಲ್ಲ ಈ ಚಟ್ನಿ. ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಕೆಂಪುಗೆ ಹುರ್ಕೊಳ್ಬೇಕು. ಇದು ಎಷ್ಟು ನೀಟಾಗಿ ನಾವು ಕಡಿಮೆ ಉರಿಲಿನೇ ನಿಧಾನಕ್ಕೆ ಹುರ್ಕೊಂಡ್ರೆ ಅದ್ರ ಘಮ ಬಿಟ್ಕೊಳ್ಳುತ್ತೆ, ತುಂಬ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಸಿ ಹಸಿ ಇರಬಾರ್ದು. ಇಲ್ಲಿ ನಾನು ನಂತರದಲ್ಲಿ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಬೇಡ ಇದಕ್ಕೆ. ಮತ್ತು ಬಳ್ಳಿಕಾಯಿ ಅಥವಾ ನ್ಯಾಮತಿ ಮೆಣಸಿನ್ಕಾಯಿ ಅಂತ ಕರೀತಾರೆ, ಅದು ಕೂಡ ತುಂಬ ಉದ್ದುದ್ದ ಇರುತ್ತೆ ಮೆಣಸಿನ್ಕಾಯಿ, ತೆಳ್ಳಗಿರುತ್ತೆ. ಅದು ಕೂಡ ನಮಗೆ ಈ ಚಟ್ನಿಗೆ ಚೆನ್ನಾಗಿರುತ್ತೆ, ಖಾರ ಅನಿಸೋದಿಲ್ಲ. ಗುಂಟೂರು ಮೆಣಸಿನ್ಕಾಯಿ ಮಾತ್ರ ತುಂಬ ಖಾರ ಇರುತ್ತೆ. ಅದರಲ್ಲಿ ಚಟ್ನಿ ಮಾಡಿದ್ರಂತೂ ನಾವು ಏನು ಬೆಲ್ಲ ಹಾಕಿದ್ರು ಏನು ಮಾಡಿದ್ರು ಕೂಡ ಖಾರ ಕಡಿಮೆ ಆಗೋದಿಲ್ಲ. ಈ ಮೆಣಸಿನ್ಕಾಯಲ್ಲಿ ಮಾಡಿಕೊಂಡ್ರೆ ನಮಗೆ ತುಂಬ ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ನಿಧಾನಕ್ಕೆ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲಿವರೆಗೂ ಅಂತಂದರೆ ತುಂಬ ನೀಟಾಗಿ ಫ್ರೈ ಆಗಿ ಕ್ರಿಸ್ಪ್ ಆಗಬೇಕು ಮೆಣಸಿನ್ಕಾಯಿ. ಅಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಚಟ್ನಿ ಚಪಾತಿ ಮತ್ತು ರೊಟ್ಟಿ ಮತ್ತು ದೋಸೆ, ಮುದ್ದೆಗೆ ಉಪ್ಪಿನಕಾಯಿ ಥರ ನೆಂಚ್ಕೊಳ್ಬೋದು. ಅನ್ನಕ್ಕೆ ಸಾಂಬಾರು ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಸ್ವಲ್ಪ ತುಪ್ಪ ಸ್ವಲ್ಪ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಪುಳಿಯೋಗರೆನೂ ಬೇಡ, ಯಾವ ವಾಂಗಿಬಾತು ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಣಗಿರೋ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಬೇಕು. ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ನೋಡಿ. ಎಷ್ಟು ಗರಿ ಗರಿ ಇದ್ದರೆ ಸಾಕು. ನಾನಿಲ್ಲಿ ಎಲ್ಲನೂ ಕೂಡ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಚಮಚದಷ್ಟು ಜೀರಿಗೆನೂ ಕೂಡ ಹಾಕಿದ್ದೀನಿ. ಜೀರಿಗೆನ ಫ್ರೈ ಮಾಡಿದ್ರೂ ಆಗುತ್ತೆ, ಬೇಡ ಅಂದರೆ ಹಸಿ ಜೀರಿಗೆನೂ ಕೂಡ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಮೆಂತ್ಯ ಎಷ್ಟಿರುತ್ತೋ ಅಷ್ಟೇ ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಹಾಕೋತಾ ಇದ್ದೀನಿ. ಇದನ್ನು ನಾನೀಗ ಡ್ರೈ ಪೌಡ್ರು ಮಾಡ್ಕೊಂಡು ಬರ್ತೀನಿ ಒಂದು ಸರಿ. ಒಂದು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಆದ ನಂತರ ಇದಕ್ಕೆ ನಾನು ಹುಣಸೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀಟಾಗಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ ಇದನ್ನು.
ನೋಡಿ, ಈ ರೀತಿ ಆಗಿದೆ. ಇದು ನೈಸಾಗಿ ರುಬ್ಕೊಳ್ಳೋವರೆಗೂ ನಾವು ಬೆಲ್ಲನ ಸೇರಿಸ್ಬಾರ್ದು. ಮೊದಲೇ ಬೆಲ್ಲ ಹಾಕಿದ್ರೆ ಮೆಣಸಿನ್ಕಾಯಿ ಬೀಜ ಆಮೇಲೆ ಬೆಳ್ಳುಳ್ಳಿ ಯಾವುದು ಕೂಡ ಗ್ರೈಂಡ್ ಆಗಲ್ಲ. ಅದಕ್ಕೋಸ್ಕರ ಲಾಸ್ಟಲ್ಲಿ ಬೆಲ್ಲನ ಹಾಕ್ಕೋಬೇಕು. ಇದು ಕಟ್ಟ ಆಮೇಲೆ ಮೀಠ ಅಂತಾರಲ್ಲ, ಆ ರೀತಿ ತುಂಬ ಸ್ವೀಟಾಗಿ ಕೂಡ ಇರುತ್ತೆ. ಆಮೇಲೆ ಖಾರ ಖಾರನೂ ಅನಿಸಲ್ಲ, ಹುಳಿನೂ ಅನಿಸಲ್ಲ, ಎಲ್ಲ ಕೂಡ ಕರೆಕ್ಟಾಗಿ ಇರುತ್ತೆ ಇದರಲ್ಲಿ. ಈ ಥರ ಚಟ್ನಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸ್ವಲ್ಪ ತೆಳ್ಳಗಿದ್ರೂ ಪರವಾಗಿಲ್ಲ. ಒಂದು ಅರ್ಧ ಗಂಟೆ ಒಳಗಡೆ ಇದೆಲ್ಲ ಫುಲ್ಲು ಡ್ರೈ ಆಗಿ ಗಟ್ಟಿ ಆಗಿಬಿಡತ್ತೆ. ಯಾಕಂದರೆ ಇದರಲ್ಲಿ ಮೆಂತ್ಯ ಇರುತ್ತಲ್ವ, ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಹೊರಗಡೆ ಇಟ್ಟರು ಕೂಡ ಒಂದು ವಾರಕ್ಕಿಂತ ಜಾಸ್ತಿ ದಿನ ಬರುತ್ತೆ. ನಾವು ಇದನ್ನು ಸ್ಟೋರ್ ಮಾಡಿದ ನಂತರ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡು ಇಟ್ಕೊಳ್ಬೇಕು. ಆದರೆ ನಮ್ಮನೇಲಿ ಇದು ಬೇಗನೆ ಖಾಲಿ ಆಗೋದ್ರಿಂದ ನಾನು ಎಣ್ಣೆಯನ್ನು ಹಾಕ್ತಾಯಿಲ್ಲ. ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಯಾವುದಕ್ಕೆ ಆಗಿರಲಿ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಒಂದು ಚಮಚ ಚಟ್ನಿ ಹಾಕ್ಕೊಂಡು ಅದ್ರ ಜೊತೆಗೆ ತುಪ್ಪ ಅಥವಾ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ನಾವು ರೊಟ್ಟಿ, ಚಪಾತಿ ಎಲ್ಲ ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye.